Audio Jungle. Audio Jungle.
ಅಭಿವೃದ್ಧಿ ಕುಂಟಿತಗೊಳಿಸಿ ವಾಹನ ಸವಾರರ ಜೀವನದಲ್ಲಿ ಆಟಆಡುತ್ತಿದ್ದಾರಾ ಕೆ.ಆರ್.ಡಿ.ಸಿ.ಎಲ್ ಗುತ್ತಿಗೆದಾರರು? ಮುಂಡರಗಿ ನಗರ ಅಭಿವೃದ್ಧಿಯಲ್ಲಿ ಪ್ರಗತಿ ಕಾಣುತ್ತಿದೆ. ವಿವಿಧ ಕ್ಷೇತ್ರಗಳಲ್ಲಿ ಬೆಳೆಯುತ್ತಿದೆ. ಆದರೆ ಇಲ್ಲಿನ ಸಾರ್ವಜನಿಕರು, ಪ್ರಯಾಣಿಕರು ಮಾತ್ರ ತಮ್ಮ ಪ್ರಾಣ ಪಕ್ಷಿಯನ್ನು ಅಂಗೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಾಗಿದೆ. ಕಾರಣ ಹೆಚ್ಚು ಜನಸಾಂದ್ರತೆ, ಅತಿಯಾದ ವಾಹನಗಳು, ಅದಕ್ಕೆ ಪೂರಕವೆಂಬಂತೆ ರಸ್ತೆಗಳ ಅಗಲೀಕರಣ ಅವೈಜ್ಞಾನಿಕ, ವಿದ್ಯುತ್ ದೀಪಗಳು ಸರಿಯಾಗಿ ನಿರ್ವಹಣೆಯಾಗುತ್ತಿಲ್ಲ. ದಿನಾಲೂ ಹತ್ತು ಹಲವಾರು ತಂಟೆ ತಕರಾರು ಸಾರ್ವಜನಿಕರಲ್ಲಿ ರಸ್ತೆ ವಿಚಾರವಾಗಿ ವಾಹನ ಸವಾರರಲ್ಲಿ ಕಿರಿಕಿರಿ ಉಂಟಾಗುತ್ತಿದೆ. ಕೆ.ಆರ್.ಡಿ.ಸಿ.ಎಲ್ ರಸ್ತೆ ಗುತ್ತಿಗೆದಾರರು ಮಾಡಿದ ಎಡವಟ್ಟು ಮುಂಡರಗಿಯ ಕೆ ಎಸ್ ಆರ್ ಟಿ C bus depot ಕ್ರಾಸ್ನಿಂದ ವಾಲ್ಮೀಕಿ ಸರ್ಕಲ್ವರೆಗೂ ರಸ್ತೆಯ ವಿಭಜಕ ನಿರ್ಮಿಸದೇ ಇರುವುದು ಮುಖ್ಯ ಕಾರಣವಾಗಿದೆ. ವಿಭಜಕ ನಿರ್ಮಿಸಿ ಅದರಲ್ಲಿ ಸುಂದರವಾದ ಗಿಡಗಳನ್ನ ನಿರ್ಮಿಸಬೇಕೆಂದು ಆದೇಶವಿದ್ದರೂ ಯಾರದೋ ವಿಚಾರಕ್ಕೆ ಅದನ್ನು ನಿರ್ಮಾಣ ಮಾಡದೆ ದಿನಾಲೂ ಬರುವ ಗ್ರಾಮೀಣ ಜನತೆ ಹಾಗೂ ನಗರದ ಜನತೆಗೆ ತೊಂದರೆ ಆಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚಿಸಿ ಇನ್ನು ಹದಿನೈದು ದಿನಗಳೊಳಗಾಗಿ ರಸ್ತೆ ವಿಭಜಕ ನಿರ್ಮಿಸಿ ಗಿಡಗಳನ್ನು ನೆಟ್ಟು ಸಾರ್ವಜನಿಕರಿಗೆ ಸುಗಮ ಸಂಚಾರ ಮಾಡಿ ಕೊಡದಿದ್ದರೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಈ ಮೂಲಕ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಿಪ್ಪಣ್ಣ ಕಟ್ಟಿಮನಿ, ತಾಲೂಕು ಅಧ್ಯಕ್ಷರು ಗವಿಸಿದ್ದಪ್ಪ ಹ್ಯಾಟಿ, ಜಿಲ್ಲಾ ಅಧ್ಯಕ್ಷರು ಮಂಜುನಾಥ್ ಕಟ್ಟಿಮನಿ, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಶ್ರೀನಿವಾಸ ಕೊರಲಗಟ್ಟಿ, ಗುಡ್ದಪ್ಪ ಹುಯಿಲ್ಗೋಳ್, ಹಾಲಪ್ಪ ಅರುಣಸಿ, ವಿಶ್ವನಾಥ್ ಎಲಿಗಾರ್, ಭೀಮಪ್ಪ ವಡ್ಡರ್, ಮಾಂತೇಶ್ ವಡ್ಡರ್, ಚನ್ನಪ್ಪ ಕೊಂಪಿ, ನಿಂಗಪ್ಪ ಜೊಮ್ಮನವರ್ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಅದು ಅಗಲೀಕರಣ ಮಾಡ್ತಿರೋ, ಸಿಟಿ ಸರ್ವೆ ಮಾಡ್ತಿರೋ, ಏನೋ ಆಪರೇಷನ್ ಫುಟ್ಪಾತ್ ಮಾಡ್ತಿರೋ ನಮ್ಗೆ ಗೊತ್ತಿಲ್ಲ. ಇನ್ನು ಹದಿನೈದು ದಿವಸ ಈ ನಮ್ಮ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ನಮ್ಮ ಮಾನ್ಯ ತಹಸೀಲ್ದಾರ್ ಮುಖಾಂತರ ಹೆಚ್ಚಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಮನವಿ ಪತ್ರ ತಗೊಂಡು ಡಸ್ಟ್ಬಿನ್ ಹಾಕಬಾರ್ದು, ನಮ್ಗೆ ಎಲ್ಲ ಗೊತ್ತದವು ಹೋರಾಟಗಾರರ ಇಷ್ಟ ಅಂತಂದು ಹೇಳಿ. ಅದಕ್ಕೆ ದಯವಿಟ್ಟು ಇದು ನಾವು ಬೆನ್ನು ಹತ್ತೀವಿ. ಹದಿನೈದು ದಿವಸ ನಿಮ್ಗೆ ಗಡುವು ಕೊಡ್ತೀವಿ. ಹದಿನೈದು ದಿವಸದೊಳಗೆ ನಮ್ಮ ಬೇಡಿಕೆ ಈಡೇರಬೇಕು. ನಮ್ಮ ಹಂತ ಹಂತವಾಗಿ ನಾವು ಸಂಘಟನೆ ಮಾಡ್ತೀವಿ. ಇನ್ನೂ ಹತ್ತು ಹಲವಾರು ಬೇಡಿಕೆಗಳು ನಮ್ಮ ಅದಾವು. ಮುಂಡ್ರಿಗಿ ತಾಲೂಕಿನಂತ ಜ್ವಲಂತ ಸಮಸ್ಯೆಗಳದಾವು, ಅವನು ಮಾಡ್ತೀವಿ ಅಂತ ಕಣ್ಣು ಸರ್ಕಾರದ ಕಣ್ಣು ತೆರೆಸ್ತೀವಿ ಅಂತ ಹೇಳ್ತಾ, ಇದು ಹದಿನೈದು ದಿವಸದೊಳಗಾಗಿ ನೀವು K R D C L ಅವರಿಗೆ ಮಾತಾಡಿ, ಆ ವ್ಯವಸ್ಥಾಪಕರಿಗೆ ಮಾತಾಡಿ, ನಾವು ಕೊಟ್ಟಂತ ಮನವಿಯನ್ನು ಪುರಸ್ಕರಿಸಿ ಈ ಇದು ಹದಿನೈದು ದಿವಸದ ಕೆಲಸ ಆಗದೆ ಹೋದ್ರೆ ಮುಂದೆ ಹದಿನೈದು ದಿವಸದೊಳಗೆ ಇಲ್ಲೇ ಟೆಂಟ್ ಹಾಕ್ತೀವಿ ನಾವು. ಟೆಂಟ್ ಹಾಕಿ ಇದಕ್ಕಿಂತ ನೂರು ಪಟ್ಟು ಜನ ಬರ್ತಾರೆ ನಮ್ಮ ಸಂಘಟನೆಯಿಂದ. ಟೆಂಟ್ ಹಾಕಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ತಮ್ಗೆ ಎಚ್ಚರಿಕೆ ಮುಖಾಂತರ ತಮ್ಗೆ ಮನವಿ ಕೊಡ್ತಾ ಇದೀವಿ. ತಿಪ್ಪಣ್ಣ ತಾಲೂಕು ಅಧ್ಯಕ್ಷರಿಂದ ನಮ್ಮ ಮನವಿ ಸ್ವೀಕರಿಸ್ಕೊಡ್ರಿ.